Hi guys, ನಮಸ್ತೆ, welcome back to my channel. ಇದು ಸೋಮವಾರದ ವ್ಲಾಗ್. ನಾನು ಇವತ್ತಿನ ವ್ಲಾಗಲ್ಲಿ ಏನು <laughs> ವಿಷಯ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ, ನನಗೆ ಒಬ್ಬರು ಕಮೆಂಟ್ ಮಾಡಿದರು, ಪಾಪುದು ಮಂತ್ಲಿ ಫೋಟೋಶೂಟ್ದು ಫೋಟೋಸ್ ಹಾಕಿ ಅಂತ. ಸೊ ಹಾಗಾಗಿ ನಾನು ಇವತ್ತು ಮಂತ್ಲಿ ಫೋಟೋಶೂಟ್ದು ನಾನು ಫೋಟೋಸ್ ಹಾಕ್ತಾಯಿದ್ದೀನಿ. ಬನ್ನಿ ನೋಡ್ಕೊಂಬರೋಣ ಹೇಗೆಲ್ಲ ಫೋಟೋಶೂಟ್ ಮಾಡ್ತಾಯಿದ್ದೆ, ಯಾವ್ಯಾವ ಥೀಮಲ್ಲಿ ಫೋಟೋಶೂಟ್ ಮಾಡಿದ್ದೀನಿ ಅಂತೆಲ್ಲ ನಾನು ನಿಮ್ಗೆ ಇವತ್ತು ಡೀಟೇಲ್ಡಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ.
ಇದು ಮೊದಲನೇ ತಿಂಗಳ ಫೋಟೋ. ನಾನು ಆಲ್ಮೋಸ್ಟು ಎರಡೆರಡು ತೆಗಿತಾ ಇದ್ದೆ. ಒಂದು ತಿಂಗಳಲ್ಲಿ ಒಂದೇ ತಿಂಗಳದ್ದು ಎರಡೆರಡು ಫೋಟೋಸ್ ತೆಗಿತಾ ಇದ್ದೆ. ಇದು ಎರಡನೇ ತಿಂಗಳದ್ದು ಫೋಟೋ. ಮಾವಿನ ಮರ, ಆವಾಗ ಮಾವಿನ ಹಣ್ಣೆಲ್ಲ ಸಿಗ್ತಾ ಇತ್ತಲ್ವ, ಹಾಗಾಗಿ ಮಾವಿನ ಮರ ಹಾಕ್ಬಿಟ್ಟು ತೆಗಿಯೋಣ ಅಂತ ಅಂದ್ಬಿಟ್ಟು ತೆಗೆದಿದ್ದೆ. ಇದು ಮೂರನೇ ತಿಂಗಳದ್ದು. ಮೂರನೇ ತಿಂಗಳದ್ದು ಈ ಥರ ಒಂದು ಥೀಮಲ್ಲಿ ಮಾಡಿದ್ದೆ. ಇದು ನಾಲ್ಕನೇ ತಿಂಗಳು. ನಾಲ್ಕನೇ ತಿಂಗಳಲ್ಲಿ ನಾನೇನು ಮಾಡೋಕ್ಕಾಗಲಿಲ್ಲ. ಇದೊಂದು ನೆನಪಿಗಿರಲಿ ಅಂತ ಇದೊಂದು ಮಾಡಿಕೊಂಡೆ ಅಷ್ಟೇ. ಇದು ಮೋಸ್ಟ್ಲಿ 4.5 ತಿಂಗಳದು ಅಂತ ಅನಿಸುತ್ತೆ. ಇದು ಫಿಫ್ತ್ ಮಂತ್ ಫೋಟೋ. ಈ ಥರ ನನ್ನ ಹತ್ರ ಏನು ಕಲರ್ಸು ಮತ್ತು ಕ್ರಯನ್ಸು, ಸ್ಕೆಚ್ ಪೆನ್ಸು, ಪೇಂಟ್ ಎಲ್ಲ ಇತ್ತು, ಅದೆಲ್ಲ ಸೇರಿಸಿ ತೆಗೆದಿದ್ದೆ. ಇದು ಆರನೇ ತಿಂಗಳದು. ಅಟ್ ಎ ಟೈಮ್ ಆವಾಗಲೇ ದೀಪಾವಳಿ ಸೀಸನ್ ಇತ್ತು, ಹಂಗಾಗಿ ಆ ಥರ ಮಾಡಿ ತೆಗೆದಿದ್ದೆ. ಇದು 7 ಮಂತ್ಗೆ, 6 ತಿಂಗಳಾಗಿ ಏಳನೇ ತಿಂಗಳದು. ಆ ಒಂದು ಟಾಯ್ಸ್ ಎಲ್ಲ ಇಟ್ಬಿಟ್ಟು ತೆಗೆದಿದ್ದೆ. ಇದು ಏಳನೇ ತಿಂಗಳ ಫೋಟೋ. ಇದು ಇರಲಿ ಸುಮ್ಮನೆ ಅಂತ ಅಂದ್ಬಿಟ್ಟು ಕ್ರಿಸ್ಮಸ್ ಹಬ್ಬದ ದಿವಸ ತೆಗೆದಿದ್ದು. ಬಟ್ಟೆ ತರಿಸಿದ್ದೆ, ಬಟ್ಟೆ ತರಿಸ್ಬಿಟ್ಟು ತೆಗೆದಿದ್ದೆ. ಇದು ಟ್ರೀನ ನುಗ್ಗೆ ಸೊಪ್ಪಿರುತ್ತಲ್ವ, ನುಗ್ಗೆ ಸೊಪ್ಪಲ್ಲಿ ಈ ಥರ ನಾನೇ ಮಾಡಿಕೊಂಡೆ ಹಿಂಗೆ. ಇದು ಸಂಕ್ರಾಂತಿ ಹಬ್ಬದ ದಿನ ತೆಕ್ಕೊಂಡಿದ್ದಿದ್ದು ಫೋಟೋ. ಮನೇಲೇ ಆಕಾಶೊಂದು ಎತ್ತಿನ ಗಾಡಿ ಇತ್ತು, ಅದೇ ಎತ್ತಿನ ಗಾಡಿಗೆ ಈ ಥರ ಹಾಕ್ಬಿಟ್ಟು ತೆಗ್ದಿದ್ದೆ, ಚೆನ್ನಾಗಿ ಬಂದಿತ್ತು. ಇದು 8ನೇ ತಿಂಗಳದು. ಇದೆಲ್ಲ ನಾನೇ ಕಟ್ ಮಾಡ್ಕೊಂಡಿದ್ದೆ. ಇನ್ವಿಟೇಷನ್ ಕಾರ್ಡ್ ಬರುತ್ತಲ್ವ, ವೈಟ್ ಕಲರ್, ಹಿಂದೆ ವೈಟ್ ಇರುತ್ತಲ್ವ, ಅದರಲ್ಲಿ ಈ ಥರ ನಾನೇ ಶೇಪ್ ಎಲ್ಲ ಕಟ್ ಮಾಡ್ಕೊಂಡಿದ್ದೆ. ಇದು 2024 ನ್ಯೂ ಇಯರ್ ದಿವಸ ತಗೊಂಡಿದ್ದ ಫೋಟೋ. ಇದು 9 ಮಂತ್ಸ್ದು. ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ, ಕ್ಯಾಮ್ರಾ ನಮ್ಮದು ಚೆನ್ನಾಗಿರಲಿಲ್ಲ ಕ್ವಾಲಿಟಿ, ಹಂಗಾಗಿ ಆ ಥರ ಬಂತು. ಇದು 10 ಮಂತ್ಸ್ ಫೋಟೋ. ಗೂಗಲ್ ಥೀಮಲ್ಲಿ ತೆಗಿಯೋಣ ಅಂತ ಅಂದ್ಬಿಟ್ಟು ಇದು 10 ಮಂತ್ಸ್ದೇನೆ, 10ನೇ ತಿಂಗಳಲ್ಲಿ ತೆಗೆದಿದ್ದು. ಈ ಥರ ಒಂದು ಕ್ರೀಮು ಪೌಡ್ರೆಲ್ಲ ಹಾಕಿ ತೆಗಿಯೋಣ ಅಂತ ಅಂದ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ಇದು ಬಂದು ಶಿವರಾತ್ರಿ ಹಬ್ಬದ್ದು. ಅವತ್ತು ಈ ಥರ ಲಿಂಗ ಮಾಡಿದ್ದೆ. ಅದೇ ದಿವಸ ಹುಡುಗಿ ಡ್ರೆಸ್ಸು ಹಾಕೋಣ ಅಂತ ಅಂದ್ಬಿಟ್ಟು ಯಾವುದೋ ಹುಡುಗಿ ಹತ್ರ ಈ ಬಟ್ಟೆ ತೊಗೊಬಂದ್ಬಿಟ್ಟು ಹಾಕಿದ್ವಿ. ನಂಗೆ ಹುಡ್ಗನ ಡ್ರೆಸ್ಸಿಂತ ಹುಡುಗಿ ಡ್ರೆಸ್ಸಲ್ಲಿ ಏನು ಕ್ಯೂಟಾಗಿ ಕಾಣಿಸ್ತಾನೆ ನನ್ನ ಕಣ್ಣಿಗೆ. ಇದು ಯುಗಾದಿ ಹಬ್ಬದ ದಿನ ತೆಗ್ದಿದ್ದು ಫೋಟೋ. ಇದು 11ನೇ ತಿಂಗಳದು. ಸ್ಟಾರ್ಟಿಂಗೆಲ್ಲ ಎರಡೆರಡು ಥರ ತೆಗಿತಾ ಇದ್ದೆ, ಬಟ್ ಆಮೇಲೆ ಆಮೇಲೆ ಆಗ್ತಾ ಇರಲಿಲ್ಲ, ಹೇಳ್ದಂಗೆ ಕೇಳಲ್ವಲ್ಲ ಬೆಳೀತಾ ಬೆಳೀತಾ. ಇದು ಕೃಷ್ಣ ಡ್ರೆಸ್ ಹಾಕಿ ಒಂದು ತೆಗಿಯೋಣ ಅಂತ ಹಾಕಿದ್ದೆ.
ಇದು ಪಾಪುದು ಫಸ್ಟ್ ಬರ್ಡೇ. ಇದೆಲ್ಲ ನಾನೇ ಮನೇಲೇ ಎಲ್ಲ ಮಾಡಿಕೊಂಡು ಮಾಡಿದ್ದೆ. ನಂಗೆ ಗ್ರ್ಯಾಂಡಾಗಿ ಮಾಡೋಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಈ ಥರ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ. ರಾಘವೇಂದ್ರ ಸ್ವಾಮಿ ಡ್ರೆಸ್ ಹಾಕೋಣ ಅಂತ ಅಂದ್ಬಿಟ್ಟು ರಾಘವೇಂದ್ರ ಸ್ವಾಮಿದು ಹಾಕಿದ್ದೆ. ಸ್ಟಾರ್ಟಿಂಗ್ ಹಾಕಿಸ್ಕೊತಿರ್ಲಿಲ್ಲ, ಬಟ್ ಹೆಂಗೋ ತೆಗ್ದೆ. ಇದು ಶಾಕುಂತ್ಲೆದು. ಇದೇನು ಮಂತ್ಲಿ ಫೋಟೋಶೂಟ್ ಅಂತ ಅಲ್ಲ, ಸುಮ್ಮನೆ ಒಂದೊಂದು ಇರಲಿ ಮೆಮೊರಿಗೆ ಅಂತ ಅಂದ್ಬಿಟ್ಟು ಮಧ್ಯೆ ಮಧ್ಯೆ ಫ್ರೀ ಆದಾಗ ಈ ಥರ ಒಂದೊಂದು ಹಾಕಿ ತಗೊತಾ ಇದ್ದೆ. ಇದು ಬಸವ ಜಯಂತಿ ದಿವಸ ಬಸವೇಶ್ವರದ್ದು ಡ್ರೆಸ್ ಹಾಕೋ ಥರ ಹಾಕ್ಬಿಟ್ಟು ಇದನ್ನು ತಗೊಂಡಿದ್ದೆ ನಾನು.
ನಿಮಗೆ ಈ ಇಷ್ಟು ಫೋಟೋಸಲ್ಲಿ ಯಾವ ಫೋಟೋಸ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತು, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ, ನಿಮ್ಮ ಫೇವ್ರೆಟ್ ಯಾವುದು ಅಂತ.
ಇವತ್ತು ಮಧ್ಯಾಹ್ನ ಊಟಕ್ಕೆ ಒಂದೆಲಗೆ ಸೊಪ್ಪು ಮಸ್ಸೊಪ್ಪು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ರು. ಹಂಗೆ ನಾನು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿದೆ. ಹೆಂಗೆ ಮಾಡೋದಂದರೆ, ಈ ಥರ ಮಸ್ಸೊಪ್ಪನ್ನ ಸಾರಿ ಒಂದೆಲಗೆ ಸೊಪ್ಪನ್ನ ಕಟ್ ಮಾಡಿಕೊಂಡು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು, ಖಾರದ ಪುಡಿ ಮತ್ತು ತೆಂಗಿನಕಾಯಿ. ತೆಂಗಿನಕಾಯಿ ನೀವು ತುರಿ ಬೇಕಿದ್ರೂ ತೊಗೋಬೋದು. ಇಲ್ಲಿ ಕರಟೆ ಬಿಟ್ಟು ಬಂದ್ಬಿಡ್ತು ತೆಂಗಿನಕಾಯಿ, ಅದಕ್ಕೆ ಈ ಥರ ಕಟ್ ಮಾಡ್ಕೊಂಡಿದೆ ಅಷ್ಟೇ. ಕೆಲವ್ರು ಅದನ್ನು ಬಿಸಾಕೋರು ಇದ್ದಾರೆ, ಅಂಥವ್ರಿಗೆ ಏನು ಹೇಳೋಕ್ಕಾಗತ್ತಲ್ವ. ಮೊದಲು ಇವಾಗ ಏನು ಮಾಡಬೇಕಂದ್ರೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾಯಿದ್ದಂಗೆ ಒಂದೆಲಗೆ ಸೊಪ್ಪನ್ನು ಅಷ್ಟು ಕಟ್ ಮಾಡಿ ಇಟ್ಕೊಂಡಿರೋ ಒಂದೆಲಗೆ ಸೊಪ್ಪನ್ನ ಹಾಕಿ ಫ್ರೈ ಮಾಡಬೇಕು. ಇದು ಸ್ವಲ್ಪ ಟೈಮ್ ತಗೊಳುತ್ತೆ, ಸ್ವಲ್ಪ ಮಂದ ಅಲ್ವ ಇದು. ಕರ್ಬೇವಿನ ಸೊಪ್ಪು ಯಾವಾಗಲೇ ಮರ್ತೆ ಅನಿಸುತ್ತೆ ಹೇಳೋದು. ಕರ್ಬೇವಿನ ಸೊಪ್ಪು ಮತ್ತು ಒಂದೆಲಗೆ ಸೊಪ್ಪು ಇಷ್ಟು ಹಾಕಿ ಫ್ರೈ ಮಾಡ್ಕೊಬೇಕು. ಅದು ಸ್ವಲ್ಪ ಲೇಟ್ ಆ್ಯಕ್ಚುಲಿ ಸೊಪ್ಪು ಬೇಯೋದು. ಇದು ಫ್ರೈ ಆದಮೇಲೆ ನೋಡಿ ಈ ಥರ ಬರುತ್ತೆ. ಆಮೇಲೆ ತೆಂಗಿನಕಾಯಿ ಹಾಕ್ಕೊಬೇಕು. ಮತ್ತು ಇನ್ನೇನೇನು ಉಳ್ಕೊಂಡಿತ್ತು ಎಲ್ಲನೂ ಒಟ್ಟಿಗೆ ಹಾಕ್ಕೊಳ್ಳೋದಷ್ಟೇ. ತೆಂಗಿನಕಾಯಿ, ಹುಣಸೆ ಹಣ್ಣು, ಕೊತ್ತಂಬರಿ ಸೊಪ್ಪು, ಆಮೇಲೆ ಇನ್ನೇನು ಅಷ್ಟೇ. ಇಷ್ಟು ಹಾಕಿ ಇವಾಗ ಇನ್ನೊಂದು ಸಲ ಹುರ್ಕೊಂಬಿಡೋದಷ್ಟೇ. ಒಂದು 2 ನಿಮಿಷ, ತುಂಬ ಹೊತ್ತೇನಿಲ್ಲ, ಒಂದು 2 ನಿಮಿಷ ಹುರ್ಕೊಂಡ್ರೆ ಸಾಕಾಗತ್ತದು. ಆಮೇಲಿಂದ ಖಾರದ ಪುಡಿ, ನಿಮ್ಮ ಇಷ್ಟ ಖಾರದ ಪುಡಿ ನೀವು ಎಷ್ಟು ಖಾರ ಹೆಂಗೆ ಬೇಕು ಅಂತೀರೋ ಆ ಥರ ಹಾಕ್ಕೊಳ್ಳಿ. ಖಾರದ ಪುಡಿ ಹಾಕಿ ಫ್ರೈ ಮಾಡಿಕೊಂಡು ಮತ್ತು ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು. ಇವಾಗ ಅದಷ್ಟು ತಣ್ಣಗೆ ಹಾಕೋಕೆ ಬಿಡಬೇಕು. ತಣ್ಣಗಾದಮೇಲೆ ರುಬ್ಕೊಬೇಕು. ಅಷ್ಟರಲ್ಲಿ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಮಾಮೂಲಿ ಒಗ್ಗರಣೆಗೆ ಏನೇನು ಹಾಕ್ಬೇಕು ಅದೆಲ್ಲ ಹಾಕ್ಕೋಬೇಕು. ಆವಾಗಲೇ ಕಟ್ ಮಾಡಿ ಇಟ್ಕೊಂಡಿತ್ತಲ್ವ ಈರುಳ್ಳಿ, ಕರಿಬೇವಿನ ಸೊಪ್ಪು, ಇನ್ನು ಏನೇನು ಒಗ್ಗರಣೆಗೆ ನಿಮ್ಗೆ ಏನೇನು ಹಾಕ್ಕೊತೀರೋ ಅದೆಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡಿ ಇಟ್ಕೋಬೇಕು. ಆಮೇಲೆ ಒಗ್ಗರಣೆ ಆದಮೇಲೆ ಅದೇ ಪಾತ್ರೆಗೆ ಇವಾಗ ರುಬ್ಬಿಟ್ಕೊಂಡಿದ್ವಲ್ಲ ಸೊಪ್ಪು ಅದೆಲ್ಲ ಅದಷ್ಟನ್ನು ಹಾಕಿ ಕೊತ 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 ಅಂತ ಒಂದಷ್ಟೊತ್ತು ಕುದಿಸ್ಕೊಬೇಕು ಅಷ್ಟೇ. ಅಷ್ಟು ಮಾಡಿದ್ರೆ ಆಯಿತು. ಇದನ್ನು ನಾನು ಪ್ರೆಗ್ನೆಂಟ್ನಲ್ಲೂ ಮಾಡಿಕೊಡ್ತಾಯಿದ್ರು ಅಮ್ಮ ನನಗೆ, ಪಾಪುಗೆ ಒಳ್ಳೆಯದು ಇದು ಅಂತ ಅಂದ್ಬಿಟ್ಟು ಆವಾಗಲೂ ತಿಂದಿದ್ದೀನಿ. ಮತ್ತು ಬಾಣಂತನದಲ್ಲೂ ಅಷ್ಟೇ, ಇದನ್ನು ಬಾಣಂತಿರ್ಗೂ ಕೊಡ್ತಾರೆ, ಬಾಣಂತನದಲ್ಲೂ ತಿಂದಿದ್ದೀನಿ ನಾನು. ತುಪ್ಪ ಬಿಸಿ ಅನ್ನ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಆವಾಗವಾಗ ಸೊಪ್ಪು ಸಿಕ್ಕಿದಾಗಲೆಲ್ಲ ನನಗೆ ಇದನ್ನು ಮಾಡಿಕೊಡ್ತಾಯಿದ್ರು ಅಮ್ಮ. ನೀವು ಬೇಕಿದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ, ಆಯಿತಾ? ಈ ಥರ ತುಪ್ಪ, ಮಸ್ಸೊಪ್ಪು ಮತ್ತು ಅನ್ನ ಹಾಕ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ತಟ್ಟೆ.
ಏನು ಮಾಡ್ತಾ ಕೂತಿದ್ಯಪ್ಪ? ಅಲ್ಲೇ ಕೂತಿದ್ಯಾ? ಆಟ ಆಡು ಹೋಗಪ್ಪ, ಹೋಗಿ ಆಟ ಆಡು. ನನ್ನ ಕಣ್ಣೇನಾಯಿತು? ಕಣ್ಣು ನಂದು ಹುಡುಕು, ಎಲ್ಲಿ ನನ್ನ ಕಣ್ಣಲ್ಲಿ ಹುಡುಕಪ್ಪ, ಹುಡ್ಕಪ್ಪ ಜಾಣ ಮರಿ, ತಗೊಡು ನನ್ನ ಕಣ್ಣು ತಗೊಡು. ಏನು ಮಾಡಿದೆ ನನ್ನ ಕಣ್ಣು? ಎಲ್ಲೋಯ್ತು? ಅದಲ್ಲ, ಎಲ್ಲಿ ನನ್ನ ಕಣ್ಣು ಬೇಕೀಗ ನನಗೆ ಕೊಡು. ಕಣ್ಣು ಬೇಕು ನಂದು, ಎಲ್ಲಿ ನನ್ನ ಕಣ್ಣು ಕೊಡು, ನನ್ನ ಕಣ್ಣು ಬೇಕು. ಏ ಸಿಕ್ಬಿಡ್ತು. Hi fi hi fi. ಆ ಕೈಯಲ್ಲಿ ಕೊಡು, ಆ ಕೈಯಲ್ಲಿ ಕಣ್ಣಿಲ್ವಾ, ಈ ಕೈಯಲ್ಲಿ ಕೊಡು. ಹೈಫೈ ಹುಡುಕ್ಬಿಟ್ಟ, ಕಣ್ಣು ಹುಡುಕ್ಬಿಟ್ಟ. ಹೋಗಪ್ಪ, ಹೈಫೈ ಕೊಡಲ್ಲ ಅಂತೀಯ. ಏ ಅಂತೆ. ನಾನು ಇವತ್ತು ಏನು ಮಾಡಿಬಿಟ್ಟಿದ್ದೀನಿ, ಅವತ್ತು ಇವತ್ತಲ್ಲ <laughs> ಸಾರಿ, ಅವತ್ತೇ ಒಂದು ಮೊಬೈಲ್ದು ಸ್ಟ್ಯಾಂಡು ಟ್ರಿಪೋಡ್ ಬುಕ್ ಮಾಡೋಣ ಅಂತಂದ್ಬಿಟ್ಟು ಮಾಡಿದ್ನಾ. ಅದೇನಾಗಿದೆ, ಬದನಗುಪ್ಪೆ ಅಡ್ರೆಸ್ಸಿಗೆ ಬುಕ್ ಮಾಡೋಕ್ಕೋಗಿ ನಾನು ಅಲ್ಲಿ ಅಂಕನಶೆಟ್ಟಿಪುರದ ಅಡ್ರೆಸ್ಸಿಗೆ ಬುಕ್ ಮಾಡಿಬಿಟ್ಟಿದ್ದೀನಿ. ಅಡ್ರೆಸ್ ಸೇವ್ ಆಗಿತ್ತಲ್ಲ, ಅದು ಆಟೋಮೆಟಿಕ್ಕಾಗಿ ತೊಗೊಂಬಿಟ್ಟಿದೆ. ನಾನು ಚೆಕ್ ಮಾಡಿಬಿಟ್ಟು ಮಾಡಬೇಕಿತ್ತು. ನಾನು ತೋರಿಸ್ತೀನಿ ನೆಕ್ಸ್ಟ್ ಅದು ಬಂದ ಮೇಲೆ ನನ್ನ ಕೈಗೆ ಬರಬೇಕು, ಅದನ್ನು ನೋಡಬೇಕು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕ್ತೀನಿ ಆಯಿತಾ, ಚೆನ್ನಾಗಿದ್ದರೆ ಹಾಕ್ತೀನಿ, ಇಲ್ಲ ಅಂದರೆ ಹಾಕಲ್ಲ. ನೋಡ್ಬಿಟ್ಟು ಚೆಕ್ ಮಾಡಬೇಕು. ನಾನು ಸದ್ಯ ಇವತ್ತು ಬರುತ್ತೆ ಬರುತ್ತೆ ಅಂತ ನಿನ್ನೆಯಿಂದ ಕಾಯ್ಕೊಂಡು ಕೂತಿದ್ದೀನಿ. ಇವತ್ತು ನೋಡಿದ್ರೆ ಅಡ್ರೆಸ್ ಅಲ್ಲಿ ಕೊಟ್ಬಿಟ್ಟಿದ್ದೀನಿ. ಪುನಃ ನೆಕ್ಸ್ಟು ಒಂದು ಪಾಪುಗೆ ಅಂತ ಒಂದು ಬಟ್ಟೆ ಬುಕ್ ಮಾಡಿದ್ದೆ, ಆ ಬಟ್ಟೆನೂ ಹಂಗೆ ಮಾಡಿಬಿಟ್ಟಿದ್ದೀನಿ, ಅದೇ ಅಡ್ರೆಸ್ಸಿಗೆ ಮಾಡಿದ್ದೀನಿ. ಇವತ್ತು ಗೊತ್ತಾಯ್ತು ನನಗೆ ಅಡ್ರೆಸ್ಸು ಅಲ್ಲಿದೆ ಕೊಡ್ತಾಯಿದ್ದೀನಿ ನಾನು ಅಷ್ಟು ದಿವಸದಿಂದ ಅಂತ. ಆಮೇಲೆ ಇವತ್ತು ಒಂದು ಸ್ಲಿಪ್ಪರ್ ಬುಕ್ ಮಾಡೋಣ ಮನೆಯಲ್ಲಿ ಹಾಕ್ಕೊಳ್ಳೋದಕ್ಕೆ ಡೈಲಿ ಯೂಸ್ಗೆ ಅಂತ ಅಂದ್ಬಿಟ್ಟು ಬುಕ್ ಮಾಡೋಕ್ಕೆ ನೋಡ್ತೀನಿ, ಅಲ್ಲಿ ಅಡ್ರೆಸ್ ಇದೆ. ಆಮೇಲೆ ಚೆಕ್ ಮಾಡಿದ್ರೆ ಅವು ಎರಡೂ ಅಲ್ಲಿ ಅಡ್ರೆಸ್ಗೆ ಹೋಗ್ತಾ ಇವೆ. ಕತೆ. ಕೊಡಪ್ಪ, ನನ್ನ ಕಣ್ಣು ಕೊಡಪ್ಪ. ಬುರುಡೆ ಮಾಡಿಸಿದ್ಮೇಲೆ ಒಳ್ಳೆ ದೊಡ್ಡ ಹುಡ್ಗನ ಥರ ಕಾಣಿಸ್ತಿದೆ ನನ್ನ ಕಣ್ಣಿಗೆ.
ಕೊಡಮ್ಮ ಕೊಡಮ್ಮ, ಕಣ್ಣು ಕಾಣ್ತಿಲ್ಲ ಕೊಡು. ಹಾ ಅಮ್ಮ, ನನ್ನ ಕಣ್ಣು ಕಾಣಿಸ್ತಿಲ್ಲ, ಕಣ್ಣು ಕೊಡಿ, ಕಣ್ಣು ಕೊಡಿ. ಹ್ಞೂ ಹ್ಞೂ ಇವರಪ್ಪ ನಿನ್ನೆ ರಜೆ ಇತ್ತಲ್ವಾ, ಎಲ್ಲ ಆ ಕಡೆ ಸೈಡು ಚಿಕ್ಕಮಗಳೂರು ಸೈಡ್ ಎಲ್ಲೆಲ್ಲೋ ಓಡಾಡ್ಕೊಂಬಂದಿದ್ದಾರೆ. ಆಗ ಇವನಿಗೊಂದು ಕುಲಾಬಿ, ನಂಗೊಂದು ಕುಲಾಬಿ ತಗೊಬಂದಿದ್ದಾರೆ. ಚೆನ್ನಾಗಿದೆ ಪಾಪು, ಚೆನ್ನಾಗಿದೆ. ತೋರಿಸ್ತೀನಿ ಮಣಿ ಬಂದಾಗ. ಪಾಪುಗೂ ರಾತ್ರಿ ಊಟಕ್ಕೆ ಒಂದೆಲ್ಗೆ ಸೊಪ್ಪು ಮಸ್ಸೊಪ್ಪು ಮತ್ತು ತುಪ್ಪ ಅನ್ನನೇ ಹಾಕ್ಕೊಟ್ಟೆ. ಅವನಿಗೂ ಅದನ್ನೇ ಕೊಡೋಣ ಅಂತ ಅಂದ್ಬಿಟ್ಟು, ಅವನಿಗೂ ಸೇರಬೇಕಲ್ವ ಸೊಪ್ಪು ಎಲ್ಲ, ಹಂಗಾಗಿ ಪಾಪುಗೂ ಮಧ್ಯಾಹ್ನ ಸಾರಿ ರಾತ್ರಿ ಅದನ್ನೇ ಕೊಟ್ಟೆ ಅವನಿಗೆ ಊಟಕ್ಕೆ. ರಾತ್ರಿ ಊಟ ಎಲ್ಲ ಆಯಿತು. ಊಟ ಮಾಡಿಕೊಂಡು ನೀರು ಕುಡಿತಾ ಕೂತಿದ್ದಾನೆ. ನಾನು ಇವನಿಗೆ ನೀರು ಕುಡಿಯೋದನ್ನು ಈ ಥರ ಲೋಟದಲ್ಲಿ ಕುಡಿಯೋದನ್ನು 9 ತಿಂಗಳು ಪಾಪು ಇಂದಾಗಿದ್ದಾನು ಅಭ್ಯಾಸ ಮಾಡಿಸ್ದೆ ನಾನು ಅವನಿಗೆ. ಲೋಟದಲ್ಲೇ, ಅದು ಇಲ್ಲ ಅದಕ್ಕೂ ಮುಂಚೆನೇ ಅಲ್ಲ ಲೋಟದಲ್ಲೇ ಕೊಡ್ತಿದ್ದೆ ಅನಿಸುತ್ತೆ. ನೀರು ಮಾತ್ರ ನಾನು ಅವನಿಗೆ ಫೀಡಿಂಗ್ ಬಾಟ್ಲಲ್ಲಿ ಹಾಕ್ಕೊಡ್ಲೇ ಇಲ್ಲ ಒಂದು ದಿವಸನೂ. ಹಿಂಗೆ ನೀರಲ್ಲಿ ಸಾರಿ <laughs> ಇದು ಹಿಂಗೆ ಅಭ್ಯಾಸ ಮಾಡಿಸೋಣ ಲೋಟದಲ್ಲೇ ಅಂತ ಅಂದ್ಬಿಟ್ಟು. ಯಾಕಂದರೆ ಫೀಡಿಂಗ್ ಬಾಟ್ಲು ತುಂಬ ಯೂಸ್ ಮಾಡಬಾರ್ದು, ಡಾಕ್ಟ್ರು ಕೂಡ ಅದನ್ನೇ ಹೇಳ್ತಾರೆ ಯೂಸ್ ಮಾಡಬೇಡಿ ಅಂತ. ನಾನು ಹೊರ್ಗಡೆ ಎಲ್ಲಾದರೂ ಹೋದಾಗ ಮಾತ್ರ ನಾನು ಇವಾಗ ಅವನಿಗೆ ಫೀಡಿಂಗ್ ಬಾಟ್ಲ್ ಯೂಸ್ ಮಾಡೋದಷ್ಟೇ. ಮನೇಲಿ ಸ್ಟಾರ್ಟಿಂಗೆಲ್ಲ ಈ ಥರ ನೀರನ್ನು ಲೋಟದಲ್ಲಿ ಕೊಟ್ಟು ಅಭ್ಯಾಸ ಮಾಡಿಸ್ದೆ. ಆಮೇಲಿಂದ ಹಾಲನ್ನು ಇದೇ ಥರ ಲೋಟದಲ್ಲೇ ಕುಡಿಯೋದನ್ನು ಅವನು ಅಭ್ಯಾಸ ಮಾಡಿಕೊಂಡ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Thanks for watching.